ಅಪ್ಪ ಅಮ್ಮ ಇದ್ದಾರಾ ನಿಮ್ಗೆ?
ಅಮ್ಮ ಸತ್ತೋದ್ರು, ಅಪ್ಪ ಇದ್ದಾರೆ.
ಎಷ್ಟು ದಿವಸದಿಂದ ಭಿಕ್ಷೆ ಬೇಡ್ತಾ ಇದ್ದೀರಾ ಈ ತರ?
ಕೆಲ್ಸಕ್ಕೆ ಹೋಗಲ್ಲ, ಮನೇಲಿ ಇರ್ತಾರೆ.
ಹಾ.
ಭಿಕ್ಷೆ ಬೇಡ್ಕೊಂಬ.
ಒಬ್ಬ ತಂದೆ ಆದವನು ಮಕ್ಕಳಿಗೆ ಈ ರೀತಿಯಪ್ಪ ಒಂದು ಬುದ್ಧಿಯನ್ನ ಕಲಿಸ್ಬೋದಾ? ನೀವೇ ನೋಡಿ. ಈಗ ನಿಮ್ಮ ಅಪ್ಪ ಬಂದ್ರೆ ಹೋಗ್ತೀರಾ ನಿಮ್ಮ ಅಪ್ಪನ ಜೊತೆ?
ಹ್ಮ್ ಹ್ಮ್
ಯಾಕೆ ಹೋಗಲ್ಲ? ರಾತ್ರಿ ಮನೆಗೆ ಹೋಗ್ತೀರಾ ಇಲ್ಲ ಎಲ್ಲಾರು ಮಲ್ಕೋತೀರಾ?
ಹ್ಮ್
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವಾಗ ನಾನು ಡಿ ಜೆ ಹಳ್ಳಿ ಪೊಲೀಸ್ ಸ್ಟೇಷನ್ ಹತ್ರ ಬಂದಿದ್ದೀನಿ. ಸೊ ನಿಜವಾಗ್ಲೂ ನಿಜವಾಗ್ಲೂ ಮನ ಕಲ್ಕುವಂಥ ದೃಶ್ಯವನ್ನು ನಾನು ನಿಮಗೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ತಂದೆ ಆದವನು ಮಕ್ಕಳಿಗೆ ಈ ರೀತಿಯಪ್ಪ ಒಂದು ಬುದ್ಧಿಯನ್ನು ಕಲಿಸ್ಬೋದಾ? ನೀವೇ ನೋಡಿ. ನಿಜವಾಗ್ಲೂ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಈಗ ನಡೆದಿರ್ತಕ್ಕಂಥ ಘಟನೆ ಇದೆಯಲ್ಲ, ಈ ಥರ ಯಾರ ಮನೆಯಲ್ಲೂ ನಡಿಬಾರ್ದು. ಸೊ ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡ್ತಿದ್ದೀರಾ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ. ಈ ವಿಡಿಯೋ ಕಂಪ್ಲೀಟ್ ಆಗೋವರೆಗೂ ನೋಡಿ. ಜೊತೆಗೆ ಇದು ಇನ್ನೊಬ್ಬರಿಗೆ ಮಾದರಿ ಆಗಲಿ, ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ದಯವಿಟ್ಟು ಬನ್ನಿ. ಇಲ್ಲಿ ಬಂದಾಗ ತುಂಬಾನೇ ಬೇಜಾರಾಯಿತು ನನಗೆ ಆ ಮಕ್ಕಳ ಪರಿಸ್ಥಿತಿ ನೋಡಿ. ಪುಟ್ಟ, ನಿನ್ನ ಹೆಸರೇನಪ್ಪ?
ಹ್ಯಾಮ್
ಶ್ಯಾಮ್. ನಿನ್ನ ಹೆಸರು?
ಜ್ಯೂಸ್.
ಜೋಶು. ಎಷ್ಟು ದಿನ ಎಲ್ಲಿದ್ರಪ್ಪ?
ಇಷ್ಟು ದಿನ ಒಬ್ರು ಆಂಟಿ ಮನೇಲಿ.
ಆಯ್ತು, ಆಂಟಿ ಮನೇಲಿದ್ರಾ?
ಹ್ಮ್
ಓಕೆ. ಅಪ್ಪ ಅಮ್ಮ ಇದ್ದಾರಾ ನಿಮ್ಗೆ?
ಅಮ್ಮ ಸತ್ತೋದ್ರು, ಅಪ್ಪ ಇದ್ದಾರೆ.
ಅಪ್ಪ ಇದ್ದಾರಾ? ಚೆನ್ನಾಗಿ ನೋಡ್ಕೊಂತಾರ ಅಪ್ಪ ನಿನ್ನ?
ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡು.
ಯಾಕೆ?
ಭಿಕ್ಷೆ ಬೇಡಕ್ಕೆ ಹೇಳ್ತಾರೆ, ಕುಡಿಯೋಕೆ ಕಾಸು ಬೇಕು ಅಂತ ಕೇಳಿ.
ಹಾ, ಕೆಲ್ಸಕ್ಕೆ ಹೋಗಲ್ವಾ ನಿಮ್ಮಪ್ಪ?
ಹ್ಞೂ
ಏನ್ ಕೆಲಸ ಮಾಡ್ತಿದ್ರು?
ಕೆಲ್ಸಕ್ಕೆ ಹೋಗಲ್ಲ, ಮನೇಲಿ ಇರ್ತಾರೆ.
ಮತ್ತೆ ಏನ್ ಮಾಡ್ತಾರೆ ಮನೇಲಿ? ಹಾ, ನಿಮ್ಗೆ ಹೇಳ್ತಾರ ಭಿಕ್ಷೆ ಬೇಡ್ಕೊಂಡ್ ಬನ್ನಿ ಅಂತ?
ಭಿಕ್ಷೆ ಬೇಡ್ಕೊಂಬ.
ನೀವು ಭಿಕ್ಷೆ ಬೇಡ್ಕೊಂಡು ಹೋಗಿ ಕೊಟ್ಟಿದ್ದೀರಾ ಯಾವತ್ತಾದ್ರೂ?
ಹ್ಞೂ
ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಇಪ್ಪತ್ತು ರೂಪಾಯಿ.
ಇಪ್ಪತ್ತು ಮೂವತ್ತು ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ತಗೊಂಡೋಗಿ ಕೊಟ್ಟಿದ್ದೀರಾ. ಏನ್ ಮಾಡ್ತಾರ ದುಡ್ಡಲ್ಲಿ? ಊಟ ಕೊಡಿಸ್ತಾರ ನಿಮ್ಗೆ?
ಹ್ಞೂ ಏನಾನ ಕುಡಿ, ಏನೇನು ಇಸ್ಕೊಂಬಂದು, ಜ್ಯೂಸು ಏನೇನು ಇಸ್ಕೊಂಬಂದು ಕೊಟ್ಟು ಬಿಡ್ತಾರೆ ನೈಟ್ ಹೊತ್ತು.
ಮತ್ತೆ ಹಾ ಹಾ ಕುಡಿದ್ಬಿಟ್ಟು ನಿಮ್ಗೆ ಹೊಡಿತಾರಾ?
ಹ್ಞೂ
ಇದೆಲ್ಲ ಏನ್ ಮಾರ್ಕ್ ಆಗಿರೋದು ತಲೆ ಮೇಲೆಲ್ಲ?
ತಲೆ ಮೇಲೆಲ್ಲ ಮಾ ಹೊಡೆದಿರೋದು ನಮ್ಮಪ್ಪ.
ಯಾರು ಹೊಡೆದಿರೋದು? ಏನಕ್ಕೆ ಹೊಡೆದಿರೋದು? ಇವನ್ಗೂ ಹೊಡೆದಿದ್ದಾರೆ ತುಂಬಾ. ಹಾ, ಯಾರು ಏನಕ್ಕಪ್ಪ ಹೊಡೆದಿರೋದು?
ನಾವೇನು ಆಟ ಆಡ್ಕೊಂಡು ಆಚೆ ಕಡೆ ಹೋಗಿ ಆಟ ಆಡ್ಬಿಡ್ತೀವಿ, ದೂರ ಹೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ಬಂದು ಮನೇಲಿ ಇಟ್ಕೊಂಡ್ಬಿಟ್ಟು ಹೊಡಿತಾರೆ.
ಹ್ಮ್ ಎಷ್ಟು ದಿವಸದಿಂದ ಭಿಕ್ಷೆ ಬೇಡ್ತಾ ಇದ್ದೀರಾ ಈ ತರ?
ಈ ಥರ ಒಂದು ವಾರ ಅಂದ್ರೆ ಭಿಕ್ಷೆ.
ಒಂದು ವಾರದಿಂದನೂ ಭಿಕ್ಷೆ ಬೇಡ್ತಾ ಇದ್ದೀರಾ. ಊಟ ಊಟಕ್ಕೆಲ್ಲ ಏನ್ ಮಾಡ್ತೀರಾ?
ಊಟಕ್ಕೆಲ್ಲ ಇಪ್ಪತ್ತು ರೂಪಾಯಿ ಎದುರೇ ಇಸ್ಕೊಂಡ್ಬಂದ್ಬಿಡ್ತೀವಿ ಜೊತೆ.
ಹ್ಮ್, ಯಾರಾದ್ರೂ ಹೊರಗಡೆ ಊಟ ಕೇಳಿ ಇಸ್ಕೊಂಡ್ ತಿಂತೀರಾ?
ಹ್ಞೂ
ರಾತ್ರಿ ಮನೆಗೆ ಹೋಗ್ತೀರಾ ಇಲ್ಲ ಎಲ್ಲಾರು ಮಲ್ಕೋತೀರಾ?
ಹ್ಞೂ ಮನೆಗೆ ಹೋಗ್ತೀವಿ.
ಮನೆಗೆ ಹೋಗ್ತೀರಾ? ಮನೆ ಗೊತ್ತಾ ಎಲ್ಲಿರೋದು ಅಂತ? ಈಗ ನಿಮ್ಮ ಅಪ್ಪ ಬಂದ್ರೆ ಹೋಗ್ತೀರಾ ನಿಮ್ಮ ಅಪ್ಪನ ಜೊತೆ?
ಹ್ಞೂ ಹ್ಞೂ ಹ್ಞೂ
ಯಾಕೆ ಹೋಗಲ್ಲ?
ಹ್ಞೂ ಭಿಕ್ಷೆ ಬೇಡಿಸ್ತಾರೆ, ಅದಕ್ಕೆ ಹೋಗಲ್ಲ.
ನೀವು ಓದ್ತೀರಲ್ವಾ, ಒಳ್ಳೆ ಹುಡುಗ್ರಲ್ವಾ ನೀವು, ಸ್ಕೂಲಿಗೆ ಸೇರ್ಸಿದ್ರೆ ಹೋಗ್ತೀರಾ?
ಹ್ಞೂ ಹ್ಞೂ
ಸ್ನೇಹಿತರೆ ನೋಡಿದ್ರಲ್ಲ, ಈಗ ಮಕ್ಕಳ ಹತ್ರ ತುಂಬ ತುಂಬ ಒತ್ತಿ ಒತ್ತಿ ಪ್ರಶ್ನೆಗಳನ್ನ ಕೇಳೋದಕ್ಕೂ ನನಗೆ ಮನ್ಸಿಗೆ ನೋವಾಗುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಆ, ನಾವು ನಿಜವಾಗ್ಲೂ ಈ ಥರ ಒಂದು ದುರ್ಸ್ಥಿತಿನ ಪ್ರತಿದಿನ ನೋಡ್ತಾನೆ ಬರ್ತಾ ಇದೀವಿ. ಇಂಥ ಮುಗ್ಧ ಮಕ್ಕಳನ್ನ ಇಟ್ಕೊಂಡು ಭಿಕ್ಷೆ ಬೇಡಿಸಿ ಅವ್ರು ಊಟ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ನನಗಂತೂ ಅರ್ಥ ಆಗ್ತಿಲ್ಲ. ನಿಜವಾಗ್ಲೂ ಸಾಕಕ್ಕೆ ಯೋಗ್ಯತೆ ಇದ್ರೆ ಮಾತ್ರ ನಾವು ಈ ರೀತಿ ಮ್, ಏನ್ ಹೇಳ್ತಾರೆ, ನನಗೆ ಮಕ್ಕಳ ಮುಂದೆ ಮಾತಾಡೋಕ್ಕೆ ಬರೋದಿಲ್ಲ, ತುಂಬ ಕಷ್ಟ ಆಗುತ್ತೆ. ನಮ್ಮ ಒಂದು ಆ, ಖುಷಿಗೋಸ್ಕರ ಮಕ್ಕಳನ್ನ ಇವತ್ತು ಬೀದಿಗೆ ಬಿಟ್ಟು ಭಿಕ್ಷೆ ಬೇಡೋಕ್ಕೆ ಬಿಡೋದಾಯ್ತು ನನಗೇನೋ ಸರಿ ಅನ್ಸಲ್ಲ. ಸೊ ಇಂಥ ಒಂದು ಮಕ್ಕಳನ್ನ ಬೀದಿಲಿ ಭಿಕ್ಷೆ ಬೇಡಬಾರ್ದು ಅನ್ನೋ ಉದ್ದೇಶ ನಾನು ಇನ್ನ ನಾನು ಯಾಕಂದ್ರೆ ಈ ಥರ ವಿಷಯಗಳನ್ನ ಮಾತಾಡೋದು ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಮಕ್ಕಳು ಮನಸ್ಸಲ್ಲಿ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದು ನನಗೆ ಗೊತ್ತಾಗುತ್ತೆ. ಸೊ ಇವಾಗ ಇವ್ರನ್ನ ರಕ್ಷಣೆ ಮಾಡಿ ನಮ್ಮ ಸ್ನೇಹಿತರೊಬ್ರು ಕರ್ಕೊಂಡ್ ಬಂದಿದ್ದಾರೆ. ಸರ್, ದಯವಿಟ್ಟು ಬನ್ನಿ ಕೂತ್ಕೊಳ್ಳಿ. Thank you sir. ಯಾಕಂತ ಹೇಳಿದ್ರೆ ಈ ತರ ಕೆಲಸನ ಮಾಡಕ್ಕೆ ಮೊದಲನೇದಾಗಿ ಭಯ ಪಡ್ತಾರೆ ಸರ್. ಯಾಕೆ ಗೊತ್ತಾ, ಸ್ಟೇಷನ್ಗೆ ಹೋಗ್ಬೇಕಾ, ಇನ್ನು ಸ್ಟೇಷನ್ ಅಲ್ಲಿ ಹೋಗಿ ನಮ್ದೆಲ್ಲ ಬರ್ಕೊಂತಾರೆ, ಏನಾರ ಹೆಚ್ಚು ಕಮ್ಮಿ ಆದ್ರೆ ನಮ್ಮ ತಲೆಗೆ ಬರುತ್ತೆ, ಸಾವಿರ ಪ್ರಾಬ್ಲಮ್ ಇರುತ್ತೆ. ಈಗಲೂ ಅಷ್ಟೇ ನಮ್ಗೆ ತುಂಬಾ ಪ್ರಾಬ್ಲಮ್ ಇರುತ್ತೆ. ಈ ರೀತಿ ಒಂದು ಕೆಲಸನ ಮಾಡೋದು ಅಷ್ಟು ಈಸಿ ಇಲ್ಲ. ಈ ಮಕ್ಕಳನ್ನ ಕರ್ಕೊಂಡು ಹೋಗೋದು ಅಷ್ಟು ಈಸಿ ಇಲ್ಲ. ಒಂದು ವಿಡಿಯೋ ನೋಡ್ಬೋದು, ಕಮೆಂಟ್ ಮಾಡ್ಬೋದು, ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು, ಆದ್ರೆ ಅಷ್ಟು ಈಸಿಯಾಗಿ ಕೆಲಸ ಮಾಡೋಕ್ ಆಗೋದಿಲ್ಲ. ನಾಳೆ ಏನೇ ಸಮಸ್ಯೆ ಬಂದ್ರು ನಾನು ಜವಾಬ್ದಾರಾಗಿರ್ತೀನಿ, ಇವರು ಜವಾಬ್ದಾರಾಗಿರ್ತಾರೆ. ಸೊ ತುಂಬಾ ಕಷ್ಟ ಈ ಒಂದು ಕೆಲಸ ಮಾಡೋದಕ್ಕೆ. ಸರ್, ಈ ಮಕ್ಳು ಎಲ್ಲಿ ಸಿಕ್ಕಿದ್ರು ಸರ್ ನಿಮ್ಗೆ?
ಸರ್, ನಮ್ಮದು ಅಷ್ಟೇ ರೋಡಲ್ಲಿ ಹೋಟೆಲ್ ಇದೆ.
ಹಾ.
ಹೋಟೆಲ್ಗೆ ಊಟಕ್ಕೋಸ್ಕರ ಬಂದಿದ್ರು.
ಹ್ಮ್.
ಸರಿ, ಬಂದಿರುವಾಗ ನಮ್ಮ ಮೇಡಮ್ ಒಬ್ಬರು ಜೊತೆ ಕುತ್ಕೊಂಡು ಮಾತಾಡ್ತಾ ಇದ್ರು.
ಹ್ಮ್.
ಅಲ್ಲಿ ಕಸ್ಟಮರ್ಸ್ ಬರ್ತಾ ಹೋಗ್ತಾ ಇದ್ರು, ಯಾರು ನೋಡೋರಿಲ್ಲ. ನಾನು ಹೋಗ್ಬಿಟ್ಟು ಹೋಟ್ಲಲ್ಲಿ ಏನು ಮಾಡ್ತಾ ಇದ್ದಾರೆ ಇಲ್ಲ ನನಗೆ ನಮ್ಮ ಮೇಡಮ್ ಹೇಳಿದ್ರು, ಇವರು ಅಪ್ಪ ಹೊರ್ಟಿದ್ದಾರೆ ಅಂತ ಮನೆಯಿಂದ ಬಿಟ್ಟು ಬಂದ್ಬಿಟ್ಟಿದ್ದಾರೆ, ಈ ಥರ ಊಟ ಬೇಕಂತ ಬಂದಿದ್ದಾರೆ ಅಂತ.
ಹ್ಮ್.
ಸರಿ ಅಂತ ಊಟ ತಿಂತಾ ಇದ್ರು.
ಹ್ಮ್.
ಸರಿ, ಇವ್ರು ನೋಡಿದರೆ ಬೇಜಾರಾಗ್ತಾ ಇತ್ತು, ಚಿಕ್ಕ ವಯಸ್ಸಲ್ಲಿ ಇಷ್ಟು ದೂರ ಬಂದ್ಬಿಟ್ಟಿದ್ದಾರೆ.
ಹ್ಮ್.
ಅಡ್ರೆಸ್ ಕೇಳಿದೆ ಎಲ್ಲಿ ಮನೆ ಅಂತ, ಎ ಕೆ ಗಾರ್ಡನ್ ಅಂತ ಹೇಳಿದ್ರು. ಸರಿ, ಎ ಕೆ ಗಾರ್ಡನ್ನು ನಾನು ಡ್ರಾಪ್ ಮಾಡ್ತೀನಿ, ಮನೆಗೆ ಹೋಗ್ತೀನಿ, ನಿಮ್ಮ ಅಪ್ಪ ಅಮ್ಮಗೆ ನಾನು ಹೇಳ್ತೀನಿ ಅಂತ ಹೇಳಿದ್ಕೆ, ಇಲ್ಲ
ಹ್ಮ್. ಹ್ಮ್.
ಆ, ಬೇಡ ನಾವೇ ಹೋಗ್ತೀವಿ ಅಂದರು. ಸರಿ ಹೋಗೋಣ ಅಂತ ಬಿಟ್ಟರೆ ಮನೆಗೆ ಗೊತ್ತಾಯ್ತು.
ಹ್ಮ್.
ಸರಿ ಪಾಪ ಇವನು ಹೆಂಗೆ ಹೋಗ್ತಾನೆ ಅಂದ್ಬಿಟ್ಟು ಗಾಡಿಯಲ್ಲೇ ಡ್ರಾಪ್ ಮಾಡೋಣ, ಇಲ್ಲ ಗಾಡಿಯಲ್ಲಿ ಮನೆಗೆ ಡ್ರಾಪ್ ಮಾಡೋಣ ಅಂತ ಫಸ್ಟ್ ನನ್ನ ಪ್ಲ್ಯಾನ್.
ಸ್ಟೇಷನ್ಗೆ ಕರ್ಕೊಂಡು.
ಅಷ್ಟೇ, ಸ್ಟೇಷನ್ ಎಲ್ಲ ಪ್ಲ್ಯಾನೇ ಇಲ್ಲ. ಯಾಕಂದರೆ ಇವ್ರು ಚಿಕ್ಕ ಹುಡುಗರಲ್ವಾ, ಮನೆಯಲ್ಲಿ ಡ್ರಾಪ್ ಮಾಡೋಣ ಅಂತ ಮನೆಯಲ್ಲಿ ಹೆಂಗೆ ಹೋಗ್ತಾರೆ ಅಂತ ಮನೆಗೆ ಡ್ರಾಪ್ ಮಾಡೋಣ ಅಂತ ನೋಡಿದೆ.
ಹೌದು. ಹ್ಮ್.
ನೋಡಿದ್ರೆ ಇವನು ಎಲ್ಲಿರೋ ಅಡ್ರೆಸ್ಸಲ್ಲಿ ಇವ್ರ ಮನೆ ಎಲ್ಲಿ ಸಿಕ್ಕಲಿಲ್ಲ ನನಗೆ.
ಹ್ಮ್. ಹ್ಮ್.
ತಿರ್ಗಾ ಮನೆ ಇಲ್ಲ ಅಂತ ಕೇಳಿದ್ರೆ ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಅಂದ.
ಹ್ಮ್.
ಸರಿ ಅಂದ್ಬಿಟ್ಟು ಸ್ಟೇಷನ್ಗಾದರೂ ಕರ್ಕೊಂಡು ಹೋಗ್ಬಿಟ್ರು ಯಾರಾದರೂ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿರ್ತಾರೆ, ಚಿಕ್ಕ ಯಾಕಂದರೆ ಹುಡುಗರಲ್ವಾ, ಮಧ್ಯಾಹ್ನದಿಂದ ಮನೆಯಲ್ಲಿ ಇಲ್ಲ ಅಂದರೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ.
ಹೌದು.
ಇನ್ ಕೇಸ್ ಆದರೆ ಕಂಪ್ಲೇಂಟ್ ಕೊಟ್ಟಿದ್ರೆ ಅವ್ರ ಅಡ್ರೆಸ್ ಇರುತ್ತೆ, ಡ್ರಾಪ್ ಮಾಡೋಣ ಅಂತ ನೋಡಿದೆ. ನೋಡಿದ್ರೆ ಇವ್ರ ಪರಿಸ್ಥಿತಿ ತುಂಬ ಬೇಜಾರಾಗ್ತಾ ಇದೆ.
Thank you sir, thank you. ತುಂಬ ಅದ್ಭುತವಾದ ಕೆಲಸ ಮಾಡಿದ್ರ. ನಾವೆಲ್ಲ ಈ ಏನು ಈ ಸಿಬ್ಬಂದಿ ವರ್ಗಕ್ಕೂ ನಾನು ಧನ್ಯವಾದ ತಿಳ್ಸೋಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಇಂಥ ಒಂದು ಕೆಲಸ ಮಾಡೋದಕ್ಕೆ ಸಪೋರ್ಟ್ ಮಾಡ್ತೀರಲ್ಲ, ಅದು ತುಂಬ ಖುಷಿ ನಮಗೆ. ಬಂದ ತಕ್ಷಣ ಲೆಟ್ರ್ ಮಾಡ್ಕೊಟ್ಟಿದ್ದೀರಾ. Thank you madam, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
Anytime, anytime. You are most welcome. This is the third admission which we are doing for you.
Thank you, thank you,
So always you remain, remain very helpful for us.
thank you, ನಮಗೆಲ್ಲ support ಮಾಡಿ.
Thank you for your constant support.
ಆ, ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ. ಬಹಳ ಬೇಜಾರಾಗುತ್ತೆ ನಿಜವಾಗ್ಲೂ. ನಾಲಾಯಕ್ ಅಪ್ಪಂದಿರು ನಮ್ಮ ಸಮಾಜದಲ್ಲಿ ಇನ್ನೂ ತುಂಬಾ ಜನ ಇದ್ದಾರೆ. ಅದನ್ನ ಅಳಿಸುವಂತ ಪ್ರಯತ್ನ ನಾವು ಮಾಡಬೇಕು. ಯಾರು ಇಲ್ದವ್ರಿಗೆ ನಾವಿದೀವಿ, ಅದಂತೂ ಹಂಡ್ರೆಡ್ ಪರ್ಸೆಂಟ್ ನಾ ಹೇಳ್ತೀನಿ. ನಾನೊಬ್ಬ ಟ್ಯಾಕ್ಸಿ ಚಾಲಕನಾಗಿ ನನ್ನ ಕೈಲಾದ ಸೇವೆ ನಾನು ಮಾಡ್ತಾ ಇದೀನಿ. ಯಾವುದೇ ಸರ್ಕಾರ ನಾನು ನಂಬ್ಕೊಂಡಿಲ್ಲ, ಯಾವುದೇ ಎಮ್ ಎಲ್ ಎ ನಂಬ್ಕೊಂಡಿಲ್ಲ. ಸೊ ನನ್ನ ಕೈಲಿ ಎಷ್ಟು ಆಗುತ್ತೆ, ನನಗೆ ದೇವ್ರು ಎಷ್ಟು ಶಕ್ತಿ ಕೊಟ್ಟಿದ್ದಾರೆ ಅದನ್ನ ಅಷ್ಟೇ ನಾನು ಮಾಡೋಕ್ಕಾಗೋದು. ಸೊ ಇವ್ರ ಮಕ್ಕಳ ಜವಾಬ್ದಾರಿ ಇವತ್ತಿಂದ ನಂದು, ನಾನು ಖಂಡಿತ ಕರ್ಕೊಂಡು ಹೋಗ್ತೀನಿ. ಇನ್ನೊಂದು ನಾನು ಇಲ್ಲೇ ಹೇಳಕ್ ಇಷ್ಟಪಡ್ತೀನಿ, ಅವ್ರ ಮನೆಯವ್ರು ಯಾರಾದ್ರೂ ಬಂದು ಕರ್ಕೊಂಡು ಹೋಗ್ತಾರೆ ಅಂದ್ರೆ ಖಂಡಿತವಾಗ್ಲೂ ನಾನು ಕಳಿಸ್ಕೊಡ್ತೀನಿ, ನಮ್ದೇನು ಅಭ್ಯಂತರ ಇರೋದಿಲ್ಲ ಇದರಲ್ಲಿ. ಸೊ ದಯವಿಟ್ಟು ಈ ತರ ಪರಿಸ್ಥಿತಿ ಯಾವ ಮಕ್ಳಿಗೂ ಬರಬಾರ್ದು. ಯಾಕಂದ್ರೆ ಈ ಮಕ್ಕಳನ್ನ ನೋಡಿ ಆ, ಇನ್ನೊಬ್ರು ನಮ್ಗೆ ಈ ತರ ಪರಿಸ್ಥಿತಿ ಬಂದ್ರೆ ಏನಪ್ಪಾ ಮಾಡೋದು ಅಂತ ಕೊರಗಬಾರ್ದು. ಸೊ ಈ ಮಕ್ಳ ಹತ್ರ ತುಂಬಾ ಕ್ವಶನ್ಸ್ ಕೇಳೋಕ್ಕೂ ನಂಗೆ ಇಷ್ಟ ಇಲ್ಲ, ಯಾಕಂದ್ರೆ ಅವರ ಪರಿಸ್ಥಿತಿ ನಂಗೆ ಅರ್ಥ ಆಗ್ತಿದೆ. ಅವರಲ್ಲಿ ಏನೇ ಕೇಳಿದ್ರು ಅವರಲ್ಲಿರೋ ದುಃಖವನ್ನ ನಾವು ಆ, ಅಳಿಸೋದಕ್ಕಾಗೋದಿಲ್ಲ. ಈಗ ಸಮಾಜದ ಮುಂದೆ ಅವರ ದುಃಖವನ್ನ ಇಟ್ಟು ನಾನು ಖುಷಿ ಪಡೋದಕ್ಕೂ ನಂಗೆ ಇಷ್ಟ ಇಲ್ಲ. ಸೊ ನನ್ನ ಕೈಲಾಗಿದ್ದು ನಾನು ಖಂಡಿತ ಸೇವೆ ಮಾಡ್ತೀನಿ. ಹಾಗೆ ಇದೇ ಒಂದು ಸ್ಟೇಷನ್ ಅಲ್ಲಿ ಇದೊಂದು ಅಜ್ಜಿನ ತಂದು ಬಿಟ್ಬಿಟ್ಟು ಹೊರಟಾಗಿದ್ದಾರೆ. ಅಜ್ಜಿ, ಯಾವೂರು?
ಹಾಸನ.
ಹಾಸನ. ಇಲ್ಲಿಗೆ ಯಾಕೆ ಬಂದ್ರಿ?
ಹತ್ತಿರದ ಹಳ್ಳಿ ಕಣ್ಣೀರ ಅಂತ.
ಇಲ್ಲಿಗೆ ಯಾಕೆ ಬಂದ್ರಿ? ಇಲ್ಲಿಗೆ ಯಾಕವ್ವ ಬಂದ್ರಿ?
ಹಾಂ,
ಇಲ್ಲಿಗೆ ಯಾಕೆ ಬಂದ್ರಿ? ಬೆಂಗಳೂರಿಗೆ ಯಾಕೆ ಬಂದ್ರಿ?
ಇಲ್ಗ ಅಲ್ಲೆಲ್ಲ ಲಾಸ್ ಆಗೋಯ್ತು, ತರಕಾರಿ ವ್ಯಾಪಾರ ಮಾಡ್ತಿದ್ವು.
ಹಾ ಹಾ ಹಾ
ಅದೆಲ್ಲ ಇಲ್ಲಿ ಬೆಂಗ್ಳೂರಿಗೆ ಹೋಗು, ಅಲ್ಲಿ ಇದು ಅನಾಥಾಶ್ರಮದಲ್ಲಿ ಊಟ ಕೊಡ್ತಾರೆ, ಕೊಡ್ತಾರೆ ಅಂತ ಜನ ಎಲ್ಲ ಅಂದರು.
ಹಾ ಹಾ ಸಂಬಂಧಿಕರಿದಾರಾ? ಹಾ ಸಂಬಂಧಿಕರಿದಾರಾ?
ಅದಕ್ಕೆ ಬಂದೆ. ಹಾಂ, ಯಾರು ಇಲ್ಲ, ಯಾರು ಇಲ್ಲ.
ಸಂಬಂಧಿಕರಿದಾರಾ? ಮಕ್ಳಿದಾರಾ? ಯಾರು ಇಲ್ವಾ? ನಮ್ ಜೊತೆ ಬರ್ತೀರಾ ಆಶ್ರಮಕ್ಕೆ?
ಹಾಂ,
ನಮ್ ಜೊತೆ ಬರ್ತೀರಾ?
ಇವ್ರ ಜೊತೆ.
ಆ, ಆಯ್ತು, ಅಕ್ಕ ಜೊತೆ ಬರ್ತೀರಾ?
ಹ್ಞೂ.
ಓಕೆ, ಸೂಪರ್, ಆಯ್ತು. ಆ, ಇವಾಗ ಟೋಟಲ್ ಆಗಿ ನಾವು ಮೂರು ಜನ ಇಲ್ಲಿಂದ ಕರ್ಕೊಂಡು ಹೋಗ್ತಾ ಇದೀವಿ. ನನಗೆ ಇಲ್ಲಿ ಬಂದ ತಕ್ಷಣ ನನಗೆ ತುಂಬಾ ತುಂಬಾನೇ ಆ, ಗೌರವ ಕೊಟ್ಟರು ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗ ಆಗಿರ್ಬೋದು. ನನಗೆ ತುಂಬಾ thank you madam, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ.
Always, always. <laughs>
ಖುಷಿ ಆಗತ್ತೆ. ಯಾಕಂದ್ರೆ ನಾನು ಎಷ್ಟೋ ಸ್ಟೇಷನ್ಗಳಿಗೆ ಹೋಗಿದ್ದೀನಿ, ನಾವು ಹೋದ ತಕ್ಷಣ ಏನೋ ಯಾರನ್ನೋ ಕರ್ಕೊಂಡು ಹೋಗಕ್ ಬಂದಿದ್ದಾರೆ ಅಂದ ತಕ್ಷಣ ಅಲ್ಲಿ ಕೂತ್ಕೊಳ್ಳೆ ನೋಡೋಣ ಆಮೇಲೆ ಅಂತ ಹೇಳಿ ತುಂಬಾ ಜನ ಹೇಳ್ತಾರೆ. ಬಟ್ ನಂಗೇನು ಬೇಜಾರಿಲ್ಲ ಆ ಥರ ಹೇಳ್ತಾರೆ ಅಂದ್ರೆ. ಯಾಕಂದ್ರೆ ನಾವು ಒಳ್ಳೆ ಕೆಲಸ ಮಾಡ್ತಿದೀವಿ ಅಂದಾಗ ನಾವ್ ಯಾಕೆ ಬೇಜಾರು ಮಾಡ್ಕೊಬೇಕು? ಸೊ ಅದೆಲ್ಲ ನಮ್ಗೇನು ಬೇಜಾರಾಗೋದಿಲ್ಲ. ಸೊ ದಯವಿಟ್ಟು ಪ್ರತಿಯೊಬ್ರು ವಿಡಿಯೋನ ಶೇರ್ ಮಾಡಿ. ಜೊತೆಗೆ ಅಟ್ಲೀಸ್ಟ್ ಅವ್ರ ಮನೆಯವರು ಅಥವಾ ಅವ್ರ ಫ್ಯಾಮಿಲಿಯವರು ಯಾರಾದ್ರೂ ಇದ್ದು ಕರ್ಕೊಂಡು ಹೋಗ್ತೀನಿ, ನಾನು ಸಾಕೋತೀನಿ, ನಾನು ನೋಡ್ಕೊಂತೀನಿ ಅನ್ನಂಗಿದ್ರೆ ಸ್ಟೇಷನಿಗೆ ಬಂದು ಮೀಟ್ ಆಗಿ ಅವರು ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ. ಗೊತ್ತಾಗ್ಲಿಲ್ಲ ಅಂದ್ರೆ ನನ್ನ help line number nine six eight six eight seven nine seven five ಟೂಗೆ contact ಮಾಡಿ. ಆ, ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಶನೀಶ್ವರ ಒಳ್ಳೇದು ಮಾಡಲಿ. Sir, thank you so much sir. ಅದ್ಭುತವಾದ ಕೆಲಸ ಮಾಡಿದ್ರ, ದೇವ್ರು ನಿಮ್ಮನ್ನು ಚೆನ್ನಾಗಿರ್ಲಿ sir. Thank you, thank you.
Thank you.
ಬನ್ನಿ
Uh,
ಸರ್. ಖಂಡಿತ ಖಂಡಿತ ಬಪ್ಪ ಇಲ್ಲಿ.
Thank you so much, Suresh. It's a great contribution. Thank you.
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಈ ಥರ ಒಂದು ಕೆಲಸ ಮಾಡೋದಕ್ಕೆ ಎಲ್ಲರೂ ಸಪೋರ್ಟ್ ಇದ್ದಾಗ ಮಾತ್ರನೇ ಮಾಡೋಕ್ಕಾಗೋದು.
ಎಲ್ಲ ಒಳ್ಳೇದಾಗುತ್ತೆ, ಓಕೆನಾ? ಚೆನ್ನಾಗಿ ಹೋಗ್ತಾರೆ, ಊಟ ಕೊಡ್ತಾರೆ, ಬರ್ತಾರೆ.
ಸೊ ಒಂದು ವಿಡಿಯೋ ನೋಡೋದಷ್ಟು ಈಸಿ ಅಲ್ಲ ಸ್ನೇಹಿತರೆ.
ನಾ ಬರ್ತೀನಿ ಯಾವಾಗಾದ್ರೂ.
ದಯವಿಟ್ಟು ಈ ವಿಡಿಯೋನ ಪ್ರತಿಯೊಬ್ಬರು ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಓಕೆನಾ? ಬಾಯ್.
ನೀವು ಕೂಡ ನಮ್ಮ janasnehi ಆಶ್ರಮಕ್ಕೆ ಭೇಟಿ ಕೊಡಿ. ಎಲ್ರಿಗೂ ಒಳ್ಳೇದಾಗಲಿ. ನಮಸ್ಕಾರ.
Bye, Ji.